ಕೊಡು ಒಂದು ಕಿಸಿ ಕೊಡ ಕಾರ್ ತಗೊಂಡೋಗೋದು ಬೇಡ ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್ ಅಲ್ಲಿ ಕುತ್ಕೊಂಡಿದಾರಲ್ಲ ಅವರು ನೀನು ಇದು ದುಡ್ಡಿಸ್ಕೊಂಡ ದುಡ್ಡಿಸ್ಕೊಂಡು ದಿ ಬೆಸ್ಟ್ ಅಂತ ಹ್ಯಾಂಡ್ ಶೇಕ್ ಮಾಡ್ದಲ್ಲ ಅವರಿಗೆ ந ஃவரேட் காராந்த சாரி அம்மா இன்னொன்னு தரணும் ಕಿಸಿ ಕೊಡು ಕಿಸಿ ಕೊಡು ಕಾರ್ ತಗೊಂಡೋಗೋದು ಬೇಡ ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್ ಅಲ್ಲಿ ಕೂತ್ಕೊಂಡಿದ್ದಾರಲ್ಲ ಅವರು ನೀನು ಇದು ದುಡ್ಡು ಇಸ್ಕೊಂಡೆ ದುಡ್ಡು ಆಲ್ ದಿ ಬೆಸ್ಟ್ ಅಂತ ಹ್ಯಾಂಡ್ ಚೆಕ್ ಮಾಡ್ದಲ್ಲ ಅವರಿಗೆ ನಿನ್ನ ಫೇವ್ರೇಟ್ ಕಾರಾ ಯಾಕಂದ್ರೆ ಸಾರಿ ಅಮ್ಮ Y no nosotros, a nadie.